ರಾಷ್ಟ್ರೀಯತೆ ಅನ್ನೋದು ಈ ಬಾರಿ ಮತದಾರರನ್ನ ಸೆಳೆಯೋದಿಲ್ಲ ಅಂತ ಬಿಜೆಪಿಗೆ ಅನ್ಸ್ಬಿಟ್ಟಿದ್ಯಾ? ಹಾಗಾಗಿನೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಖ್ಯವಾಗಿ ತೆಗೆದುಕೊಂಡಿದ್ದ ಎನ್ಆರ್ಸಿ, ಸರ್ಜಿಕಲ್ ಸ್ಟ್ರೈಕ್ ಅಂತಹ ಎಲ್ಲವನ್ನ ಬಿಟ್ಟು ಈ ಬಾರಿ ಅದು ನಾರಿ, ಗರೀಬ್, ಅನ್ನದಾತ ಅನ್ನೋ ಮಂತ್ರವನ್ನ ಜಪಿಸ್ತಾ ಇದೆಯಾ? ರಾಷ್ಟ್ರೀಯತೆಯ ಬದಲು ಅಭಿವೃದ್ಧಿಯ ಮಾತಾಡ್ತಾ ಇದೆಯಾ? ಕಾಂಗ್ರೆಸ್ನ ಗ್ಯಾರಂಟಿಗಳ ಪ್ರಭಾವ ಬಿಜೆಪಿ ಮೇಲೆ ಜೋರಾಗಿಯೇ ಆಗಿದೆಯಾ? ಈಡೇರಿಸೋಕಾಗೋದ ಜುಮ್ಲಾ ಭರವಸೆ ಕೊಟ್ರೆ ದುಬಾರಿ ಆಗ್ಲಿದೆ ಅನ್ನೋ ಭಯಾನೂ ಅದಕ್ಕೆ ಕಾಡ್ತಾ ಇದೆಯಾ? ನಿನ್ನೆ ಬಿಡುಗಡೆಯಾಗಿರುವ ಬಿಜೆಪಿ ಪ್ರಣಾಳಿಕೆಯನ್ನ ನೋಡಿದ್ರೆ ಹೀಗನ್ಸತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಬಿಜೆಪಿ ಪ್ರಣಾಳಿಕೆ ರಾಷ್ಟ್ರೀಯತೆ, ಪಕ್ಷದ ಕಟ್ಟಾ ಹಿಂದುತ್ವವಾದಿ ಐಡಿಯಾಲಜಿಗಳ ಸುತ್ತವೇ ಸುತ್ತಾ ಇತ್ತು. ಭಯೋತ್ಪಾದನೆ ವಿರುದ್ಧದ ಶೂನ್ಯ ಸಹನೆ ನೀತಿ, ಸರ್ಜಿಕಲ್ ಸ್ಟ್ರೈಕ್, ಎನ್ಆರ್ಸಿ, ಸಿಎಎ ಇವೇ ಆ ಪ್ರಣಾಳಿಕೆಯನ್ನ ತುಂಬಿಕೊಂಡಿದ್ವು. ಮೋದಿಯನ್ನ ದೇಶದ ಹಿತಾಸಕ್ತಿ ಕಾಯಬಲ್ಲ ಬಲಿಷ್ಠ ಮತ್ತು ಸಮರ್ಥ ನಾಯಕ ಅಂತ ಬಿಂಬಿಸುವ ಕಸರತ್ತು ಕೂಡ ಅದರಲ್ಲಿತ್ತು. ಈಗಲೂ ಮೋದಿಯನ್ನೇ ಮೆರೆಸಲಾಗ್ತಿದೆಯಾದ್ರೂ ಕಳೆದ ಬಾರಿಯ ಪ್ರಣಾಳಿಕೆಯ ಹಿನ್ನೆಲೆಯಲ್ಲಿ ನೋಡಿದ್ರೆ ಈ ಬಾರಿ ದೊಡ್ಡ ಬದಲಾವಣೆನೇ ಕಾಣಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಣಾಳಿಕೆಯನ್ನ ಮೋದಿ ಕಿ ಗ್ಯಾರಂಟಿ ಅನ್ನೋದರ ಸುತ್ತ ಸಿದ್ಧಪಡಿಸಲಾಗಿದ್ದು, ಬಡವರು, ಯುವಕರು, ರೈತರು ಮತ್ತು ಮಹಿಳೆಯರನ್ನ ಸ್ವಾವಲಂಬಿಗಳನ್ನಾಗಿಸುವ ಭರವಸೆ ಕೊಡಲಾಗಿದೆ. ವಿಕಸಿತ ಭಾರತ ಅನ್ನೋ ಮತ್ತೊಂದು ಹೊಸ ಧಾಟಿಯಲ್ಲಿ ಮತ್ತದೇ ಉದ್ಯೋಗ ಸೃಷ್ಟಿ, ಸ್ಟಾರ್ಟ್ಅಪ್ಗಳಿಗೆ ಪ್ರೋತ್ಸಾಹ ಅಂತೆಲ್ಲ ಹೇಳಲಾಗಿದ್ದು, ಭಾರತವನ್ನ ಉತ್ಪಾದನೆಯ ಜಾಗತಿಕ ಕೇಂದ್ರವನ್ನಾಗಿ ಮಾಡುವ ಮಾತಾಡಲಾಗಿದೆ. ಸಂಕಲ್ಪ ಪತ್ರ ಎಂಬ ಹೆಸರಿನ ಪ್ರಣಾಳಿಕೆಯಲ್ಲಿನ ಈ ಬದಲಾವಣೆಗಳು ಜನರ ವಿಶ್ವಾಸ ಗಳಿಸುವ ಒಂದು ತಂತ್ರವಾಗಿದ್ರೂ ಈ ಬಾರಿ ಅದು ರಾಷ್ಟ್ರೀಯತೆಗಿಂತ ಬೇರೆಯದರತ್ತ ಗಮನ ಕೊಟ್ಟಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಣಾಳಿಕೆ ದೇಶ ಮೊದಲು ಅಂತಾನೆ ಶುರುವಾಗಿತ್ತು. ಭಯೋತ್ಪಾದನೆ ವಿರುದ್ಧದ ಉಗ್ರ ಕ್ರಮದ ವಿಚಾರವಾಗಿ ಅದರಲ್ಲಿ ಹೇಳಲಾಗಿತ್ತು. ಆದರೆ ಈ ಬಾರಿಯ ಪ್ರಣಾಳಿಕೆ ಬಡವರಿಗೆ ಮೋದಿ ಗ್ಯಾರಂಟಿ ಅಂತ ಶುರುವಾಗಿದೆ. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅನ್ನ ಯೋಜನೆಯಡಿ ಉಚಿತ ಪಡಿತರ ವಿಸ್ತರಣೆ ಭರವಸೆ, ಉಚಿತ ವಿದ್ಯುತ್, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮತ್ತು ಹರ್ ಘರ್ ಜಲ್ ಯೋಜನೆಗಳ ಮುಂದುವರಿಕೆ ಭರವಸೆ ಇದೆ. ಹಾಗೇನೆ ತರಕಾರಿಗಳು ಮತ್ತು ಬೇಳೆಕಾಳುಗಳಿಗೆ ಬೆಲೆ ಸ್ಥಿರೀಕರಣ ನಿಧಿ ಸ್ಥಾಪಿಸುವ ಮೂಲಕ ಬಡವರ ಊಟಕ್ಕೆ ಹೊಡೆತ ಬೀಳದಂತೆ ಕಾಯುವ ಭರವಸೆಯನ್ನೂ ಕೊಡಲಾಗಿದೆ. ಘನತೆ, ಗುಣಮಟ್ಟದ ಜೀವನದ ಮಾತಾಡಿದ್ದಾರೆ ಪ್ರಧಾನಿಗಳು. ಬದಲಾಗಿರೋದು ಏನೇನು ಅನ್ನೋದನ್ನ ನಾವು ಗಮನಿಸೋದಾದ್ರೆ, ಕಳೆದ ಬಾರಿ ಎನ್ಆರ್ಸಿ, ಸಿಎಎ ಇಂದ ಹಿಡಿದು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು, ಯುಸಿಸಿ ವರೆಗೆ ಹಲವಾರು ಧ್ರುವೀಕರಣದ ವಿಷಯಗಳೇ ಪ್ರಣಾಳಿಕೆಯ ಶುರುವಿನಿಂದಲೇ ಇದ್ವು. ಈ ಐದು ವರ್ಷಗಳಲ್ಲಿ ಬಿಜೆಪಿ ತನ್ನ ಬಹುತೇಕ ಸೈದ್ಧಾಂತಿಕ ಬದ್ಧತೆಗಳನ್ನ ಈಡೇರಿಸಿಕೊಂಡ್ಬಿಟ್ಟಿದೆ. ಈ ಬಾರಿ ಏಕರೂಪ ನಾಗರಿಕ ಸಂಹಿತೆ ಮತ್ತು ಒಂದು ರಾಷ್ಟ್ರ ಒಂದು ಚುನಾವಣೆ ವಿಚಾರಗಳಿದ್ರೂ ಮುಖ್ಯ ಫೋಕಸ್ ಬಡವರ ಕಡೆಗೆ ತಿರುಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಣಾಳಿಕೆಯಲ್ಲಿ ಮಧ್ಯಮ ವರ್ಗವನ್ನ ದೊಡ್ಡ ಮಟ್ಟದಲ್ಲೇ ಕಡೆಗಣಿಸಲಾಗಿತ್ತು. ತೆರಿಗೆ ಪ್ರಯೋಜನಗಳು ಅವರಿಗೆ ಅಷ್ಟಾಗಿ ಇಲ್ಲದಾಗಿತ್ತು. ಆದ್ರೆ ಈ ಬಾರಿ ಬೆಲೆ ಏರಿಕೆ, ನಿರುದ್ಯೋಗದ ಕುರಿತ ಆಕ್ರೋಶದ ಬಿಸಿಯ ಬಗ್ಗೆ ಹೊರಗೆ ಬಿಜೆಪಿ ಹೇಳಿಕೊಳ್ಳದೇ ಇದ್ರೂ ಒಳಗೊಳಗೆ ಅದನ್ನ ಅನುಭವಿಸಿದೆ. ಅದರ ಪರಿಣಾಮವಾಗಿ ಮಧ್ಯಮ ವರ್ಗದ ಕಡೆಗೆ ಗಮನ ಕೊಡುವಂತಾಗಿದೆ. ಎರಡು ಮತ್ತು ಮೂರನೇ ಹಂತದ ನಗರಗಳಲ್ಲಿ ಸ್ಟಾರ್ಟ್ಅಪ್ ಪರಿಸರ ವ್ಯವಸ್ಥೆ, ವಂದೇ ಭಾರತ್ ಮತ್ತು ಬುಲೆಟ್ ರೈಲುಗಳು, ಹೊಸ ಸ್ಯಾಟಲೈಟ್ ಟೌನ್ಶಿಪ್ಗಳು ಮತ್ತು ಎಲೆಕ್ಟ್ರಿಕ್ ವಾಹನಗಳ ಮೂಲಕ ದೊಡ್ಡ ಉದ್ಯೋಗಗಳ ಭರವಸೆ ನೀಡಿದೆ. ಬಡವರಿಗಾಗಿ ಅತ್ಯಂತ ಮಹತ್ವದ ಘೋಷಣೆ ಅಂತಂದ್ರೆ ಉಚಿತ ಪಡಿತರ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ವಿಸ್ತರಿಸೋದು.
ಇದೇ ಬಿಜೆಪಿಯ ದೊಡ್ಡ ಯೋಜನೆಗಳಲ್ಲಿ ಒಂದಾಗಿದೆ. ಈ ಮೂಲಕ ಬಿಜೆಪಿ ಬಿಹಾರದಿಂದ ಬಂಗಾಳದವರೆಗೆ ಚುನಾವಣಾ ಲಾಭದ ನಿರೀಕ್ಷೆ ಹೊಂದಿದೆ. ಇದೇ ವೇಳೆ ಬಡವರಿಗಾಗಿ ಮುದ್ರಾ ಯೋಜನೆಯ ಮಿತಿಯನ್ನ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷಕ್ಕೆ ಏರಿಸಲಾಗಿದೆ. ಹಿಂದಿನ ಪ್ರಣಾಳಿಕೆಯಲ್ಲಿದ್ದ ರೈತರ ಆದಾಯ ದುಪ್ಪಟ್ಟು ಭರವಸೆಯನ್ನ ಮೋದಿ ಸರ್ಕಾರ ಮರೆತೇ ಬಿಟ್ಟಿತ್ತು. ಈ ಬಾರಿ ಅದನ್ನ ಪ್ರಣಾಳಿಕೆಯಿಂದಲೇ ಕೈಬಿಡಲಾಗಿದೆ. ಬದಲಿಗೆ ಕನಿಷ್ಠ ಬೆಂಬಲ ಬೆಲೆ ಹೆಚ್ಚಳ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಬಲವರ್ಧನೆ, ಬೆಳೆ ವೈವಿಧ್ಯತೆಗೆ ಪ್ರೋತ್ಸಾಹ, ಸಮಗ್ರ ಕೃಷಿ ಮೂಲಸೌಕರ್ಯ ಯೋಜನೆಗಳನ್ನು ಉತ್ತೇಜಿಸುವ ಕೃಷಿ ಮೂಲಸೌಕರ್ಯ ಮಿಷನ್ ಪ್ರಾರಂಭ, ಕೃಷಿ ಉಪಗ್ರಹಗಳ ಉಡಾವಣೆ ಇತ್ಯಾದಿಯಾಗಿ ರೈತರನ್ನ ಸೆಳೆಯುವ ಯೋಜನೆಗಳ ಪ್ರಸ್ತಾಪ ಇದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯನ್ನ ಆರು ಸಾವಿರ ರೂಪಾಯಿನಿಂದ ಹನ್ನೆರಡು ಸಾವಿರ ರೂಪಾಯಿಗೆ ಏರಿಸಲಾಗತ್ತೆ ಅಂತ ರೈತರು ನಿರೀಕ್ಷಿಸಿದ್ರು, ಆದ್ರೆ ಅದು ಆಗಿಲ್ಲ. ಎಲ್ಲರಿಗೂ ಮನೆ ಭರವಸೆಗೂ ಈ ಬಾರಿ ಪ್ರಣಾಳಿಕೆಯಲ್ಲಿ ಜಾಗವಿಲ್ಲ. ಆದ್ರೂ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಫಲಾನುಭವಿಗಳು ನಾಲ್ಕು ಕೋಟಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿಕೊಳ್ಳಲಾಗಿದೆ. ಆ ಯೋಜನೆಯನ್ನು ವಿಸ್ತರಿಸುವ ಭರವಸೆಯನ್ನೂ ನೀಡಲಾಗಿದೆ. ಇನ್ನೊಂದು ಅಚ್ಚರಿಯ ವಿಚಾರವನ್ನ ಗಮನಿಸಬೇಕು. ಮಾತೆತ್ತಿದ್ರೆ ಮೂರನೇ ಅತಿದೊಡ್ಡ ಆರ್ಥಿಕತೆ ಬಗ್ಗೆ ಮೋದಿ ಮಾತಾಡೋದ್ರಿಂದ ಇದು ಉಲ್ಲೇಖನೀಯ. ಅದೇನು ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಣಾಳಿಕೆಯಲ್ಲಿ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತವನ್ನ ಮೂರನೇ ಅತಿದೊಡ್ಡ ಆರ್ಥಿಕತೆಯನ್ನಾಗಿ ಮಾಡುವುದಾಗಿ ಭರವಸೆ ಕೊಡಲಾಗಿತ್ತು. ಆದರೆ ಈ ಬಾರಿ ಅಂತಹ ಗಡುವಿನ ಉಲ್ಲೇಖವೇ ಪ್ರಣಾಳಿಕೆಯಲ್ಲಿ ಇಲ್ಲ. ಈ ಬಾರಿಯ ಪ್ರಣಾಳಿಕೆಯಲ್ಲಿ ಸ್ಥಾನ ಪಡೆದಿರುವ ಸೈದ್ಧಾಂತಿಕ ಬದ್ಧತೆಗಳು ಅಂತಂದ್ರೆ ಜಗತ್ತಿನಾದ್ಯಂತ ಅಯೋಧ್ಯೆ ಮತ್ತು ರಾಮಾಯಣ ಉತ್ಸವಗಳು, ಭಾರತದ ನಾಗರಿಕತೆಯ ಹಾದಿಯನ್ನ ತಿಳಿಸುವ ಯುಗೆ ಯುಗೀನ್ ಭಾರತ್ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯಗಳು, ತಮಿಳುನಾಡಿನಲ್ಲಿ ಬಿಜೆಪಿಯ ವಿಸ್ತರಣೆಗೆ ನೆರವಾಗುವಂತೆ ತಿರುವಳ್ಳುವರ್ ಸಾಂಸ್ಕೃತಿಕ ಕೇಂದ್ರಗಳು ಮತ್ತು ಜಾಗತಿಕ ಮಟ್ಟದ ಆಯುರ್ವೇದ ಮತ್ತು ಯೋಗ ಪ್ರಮಾಣೀಕರಣ ವ್ಯವಸ್ಥೆ. ಬಿಜೆಪಿಯ ನಾಯಕರು ಬಹಿರಂಗವಾಗಿ ಹೇಳದೇ ಇದ್ರೂ ಗುಟ್ಟಾಗಿ ಅಭಿಪ್ರಾಯ ಪಡುವ ಹಾಗೆ ಈಗಾಗಲೇ ಬಿಜೆಪಿ ತನ್ನ ಸಾಕಷ್ಟು ಸೈದ್ಧಾಂತಿಕ ಉದ್ದೇಶಗಳನ್ನ ಪೂರೈಸಿಕೊಂಡಿದೆ. ಹಾಗಾಗಿ ಈ ಬಾರಿ ವಿಕಸಿತ ಭಾರತ ಅನ್ನೋದ್ರ ಮೂಲಕ ಜನರ ಗಮನ ಸೆಳೆಯೋದು ಅದರ ಉದ್ದೇಶ. ಮೋದಿ ಈವರೆಗೆ ಕೊಟ್ಟ ಯಾವ ದೊಡ್ಡ ಭರವಸೆಗಳನ್ನು ಈಡೇರಿಸಿದ್ದಿಲ್ಲ. ಕೋಟಿಗಟ್ಟಲೆ ಉದ್ಯೋಗಗಳ ಕಥೆಯಂತೂ ಅತ್ಯಂತ ಭ್ರಮ ನಿರಸನವನ್ನೇ ಉಂಟು ಮಾಡಿತು. ಈಗ ವಿಕಸಿತ ಭಾರತ ಅನ್ನೋದ್ರೊಂದಿಗೆ ಬಡವರನ್ನ, ರೈತರನ್ನ, ಯುವಕರನ್ನ, ಮಹಿಳೆಯರನ್ನ ಪಕ್ಷದ ಕಡೆ ಸೆಳೆಯುವ ಹಾಗೆ ಪ್ರಣಾಳಿಕೆ ಬಂದಿದೆ. ಮೂರನೇ ಅವಧಿಗಾಗಿ ಗೆಲ್ಲುವ ಒಂದು ತಂತ್ರ ಮಾತ್ರವಾಗಿದೆಯೇ ಇದು ಅನ್ನೋ ಅನುಮಾನ ಇದರಿಂದ ಮೂಡದೇ ಇರೋದಿಲ್ಲ.